ಮೇಡಮ್, live ನಡೀತದೆ.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ, ಕರ್ನಾಟಕ ರಾಷ್ಟ್ರ ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷೆ. ಹಾಗೂ ನಮ್ಮ ಜೊತೆ ಈಗ ಯಲಹಂಕ, ನೆಲಮಂಗಲ, ದಾಸರಳ್ಳಿ ಮಹಿಳಾ ತಂಡ ಹಾಗೂ ಎಲ್ಲರೂ ಸಹ ನಾವು ಪದಾಧಿಕಾರಿಗಳು ಇವತ್ತು ಭ್ರಷ್ಟ, ನೀಚ, ವಿಕೃತ ಕಾಮಿ ಆಗಿರುವಂತಹ RTO ಅಧಿಕಾರಿಗಳಿಂದ ರಾಜ್ಕುಮಾರ್ ಅವರಿಗೆ ನಮ್ಮ KRS ಪಕ್ಷದ ಮಹಿಳಾ ತಂಡದಿಂದ ಹಾಗೂ ಎಲ್ಲ ಒಂದು ಪದಾಧಿಕಾರಿಗಳಿಂದ ಸನ್ಮಾನ ಮಾಡಲಾಗಿದೆ. ಈ ಒಂದು ಭ್ರಷ್ಟ, ನೀಚ, ವಿಕೃತ ಕಾಮಿ ಇನ್ನೂ ಅವನು ಆರೋಪಿ ಆಗಿದ್ರು
ಕೆಲಸ ಮಾಡ್ತಾರೆ.
ಸಹ ಅವನು ಯಾವ ರೀತಿಯಾಗಿ ಅವನು ಸ್ಥಾನದಲ್ಲಿ ನಿಂತಿದ್ದಾನೆ ಅನ್ನುವಂತಹ ವಿಚಾರವಾಗಿ ಸಾರಿಗೆ ಸಚಿವರಿಗೆ ಹೇಳ್ತಾ ಇದ್ದೀವಿ. ಈ ಒಂದು ವಿಕೃತ ಕಾಮಿ ಹೆಣ್ಣು ಮಕ್ಕಳ ಭಾಗ ಯಾವ ರೀತಿಯಾಗಿ ಕುತ್ಕೊಂಡು ಅಲ್ಲಿ ಅದೇನೋ ಕೆಲಸವನ್ನ ನಿರ್ವಹಣೆ ಮಾಡ್ತಿದ್ದಾನೆ, ನಿರ್ವಹಣೆ ಮಾಡ್ತಿಲ್ಲ ಅನ್ನೋದು ವಿಚಾರವಾಗಿ ಅಪರಾಧಿಯ ಸ್ಥಾನದಲ್ಲಿ ಇದ್ದು ಇಂತಹ ಒಂದು ಅಧಿಕಾರಿಗಳಿಗೆ ಇಂತಹ ಒಂದು ಕುಮ್ಮಕ್ಕು ಕೊಡ್ತಿರುವಂತಹ ಯಾರು ಸಾರಿಗೆ, ಇದೇ ನೀವು ಹೆಣ್ಣು ಮಕ್ಕಳಿಗೆ ಕೊಡ್ತಿರುವಂತಹ ರಕ್ಷಣೆ.
ಸ್ಥಾನದಲ್ಲಿ ಇದ್ಕೊಂಡು, ಅಪರಾಧಿ ಸ್ಥಾನದಲ್ಲಿ ಇದ್ಕೊಂಡು.
ಇಲ್ಲಿ ಒಂದು ಮಹಿಳಾ ಅಧಿಕಾರಿ ಬಂದು ನಮ್ಮ ಮೇಲೆ ಈ ರೀತಿಯಾಗಿ ದೌರ್ಜನ್ಯ ಆಗಿದೆ, ಲೈಂಗಿಕ ಕಿರುಕುಳ ಆಗಿದೆ, ಅದು ಈ ರೀತಿಯಾಗಿ ನನ್ನನ್ನು ವರ್ತನೆ ಮಾಡ್ಕೊಂಡಿದ್ದಾರೆ, ಅಸಭ್ಯವಾಗಿ ವರ್ತನೆ ಆಗ್ತಿದೆ ಅನ್ನುವಂತಹ ವಿಚಾರವಾಗಿ ಕೊಟ್ಟಿದ್ರು ಸಹ ದೂರನ್ನ ಕೊಟ್ಟಿದ್ದಾರೆ. ಇಂತಹ ದೂರನ್ನ ಕೊಟ್ಟಿದ್ರು ಸಹ ಅವನ ಮೇಲೆ FIR ಆಗಿದೆ. FIR ಆಗಿದ್ರು ಸಹ ಅಮಾನತಾಗಬೇಕಾಗಿತ್ತು. ಇದನ್ನ ನೀವು ಹೆಣ್ಮಕ್ಳಿಗೆ ಕೊಡ್ತಿರುವಂತಹ ರಕ್ಷಣೆ, ಇದನ್ನ ನಾವು KRS ಪಕ್ಷದ ತಂಡ ಖಂಡಿಸುತ್ತೆ. ಇಂತಹ ಭ್ರಷ್ಟ, ನೀಚ, ವಿಕೃತ ಕಾಮಿಯನ್ನ ಯಾವ ರೀತಿಯಾಗಿ ಅಧಿಕಾರದಲ್ಲಿ ಇಟ್ಕೊಂಡಿದ್ದೀರಾ, ಇನ್ನೂ ಸೀಟಲ್ಲಿ ಕೂರಿಸಿದ್ದೀರಾ ಅನ್ನುವಂತಹ ವಿಚಾರವಾಗಿ ಇಲ್ಲಿ ದಾಸರಳ್ಳಿ ಟೀಮ್ ತಂಡ ಬಂದ್ಬಿಟ್ಟು ಇವನಿಗೆ ಸನ್ಮಾನ, ಇದು ಸನ್ಮಾನ ಅಲ್ಲ, ಇವನಿಗೆ ಅವಮಾನ ರೀತಿಯಾಗಿ ನಾವು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಇಂತಹವರನ್ನ ನೀವು ಆ ಅಧಿಕಾರದಲ್ಲಿ ಯಾವ ರೀತಿ ಇದೇ ರೀತಿಯಾಗಿ ಕುಮ್ಮಕ್ಕು ಕೊಡ್ತಾ ಇದ್ದೀರಾ ನೀವು ಎಲ್ಲರ ಪರವಾಗಿ. ಆ ಒಂದು ಮಹಿಳೆ ಅಷ್ಟು ರೀತಿಯಾಗಿ ಹೇಳ್ತಾ ಇದೆ.
ಬೋರ್ಡ್ ಹಿಡಿ.
ರಾಜ್ಕುಮಾರ್, ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ನೆಲಮಂಗಲ ಇದನಾ?
ಹಾಂ, ಇದೆ.
ಹೇಳ್ಬಿಡಿ, ಹೇಳ್ಬಿಡಿ.
ಬನ್ನಿ, ಇದೆಲ್ಲ ನೋಡಿ, ಮೆತ್ತಗೆ ಮಾತಾಡೋದು ಎಕೋ ಆಗ್ತಾ ಇದೆ.
ಏನಿಲ್ಲ, ಮಾತಾಡಿ ಮೇಡಮ್, ಮಾತಾಡಿ ಮಾತಾಡಿ.
ಈ ಒಂದು ವಿಚಾರವಾಗಿ ಆರೋಪಿಯಾಗಿರುವಂತಹ ರಾಜ್ಕುಮಾರ್ ಅವರು ಇನ್ನೂ ಅಧಿಕಾರದಲ್ಲೇ ಇದ್ದಾರೆ, ಇನ್ನೂ ಕೆಲಸಗಳನ್ನ ನಿರ್ವಹಿಸ್ತಾ ಇದ್ದಾರೆ. ಯಾವ ರೀತಿಯಾಗಿ ಈ ಅಧಿಕಾರಿ ಇನ್ನೂ ಕೆಲಸಗಳನ್ನ ನಿರ್ವಹಿಸಿದ್ರೆ ಸಾರಿಗೆ ಸಚಿವರೇ, ಆರೋಪಿಯಾಗಿ ಅಮಾನತುಗೊಳಿಸಬೇಕಾಗಿದೆಯಲ್ಲ ನೀವು. ಇದನ್ನ ನೀವು ಹೆಣ್ಣು ಮಕ್ಕಳಿಗೆ ಕೊಡ್ತಿರುವಂತಹ ರಕ್ಷಣೆ, ಇದನ್ನ ಗೌರವ ನಿಮ್ಗೆ ಅನ್ನುವಂತಹ ಪ್ರಶ್ನೆಯನ್ನೇ ನಾವು ಈ ರೀತಿಯಾಗಿ ಬಂದಿದ್ದೀವಿ. ನೇರವಾಗಿ ಇವತ್ತು ನಮ್ಮ ಮೇಲೆ ಏನೇ ಆದ್ರೂ ಪರವಾಗಿಲ್ಲ, ಇಂತಹ ಒಂದು ನಮ್ಮ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಆಗ್ತಿರುವಂತಹ ದೌರ್ಜನ್ಯ, ಅತ್ಯಾಚಾರಗಳು ನಿಮ್ಮಿಂದಲೇ. ಸರಿಯಾದಂತಹ ದೂರನ್ನ ಒಂದೊಂದು ಮಹಿಳೆಯರು ಕೊಟ್ಟರು ಸಹ ನೀವು ದೂರನ್ನ ದಾಖಲೆ ಮಾಡ್ತಾ ಇಲ್ಲ, ಪೊಲೀಸ್ ಅಧಿಕಾರಿಗಳು ಮಾಡ್ತಾ ಇಲ್ಲ. ಆ ಒಂದು ಕಾನೂನು ರೀತಿಯಾಗಿ ಸರಿಯಾದಂತಹ ಕಾನೂನು ಸೆಕ್ಷನ್ಸ್ ಗಳನ್ನ ಹಾಕ್ತಾ ಇಲ್ಲ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತ ನಿಟ್ಟಿನಲ್ಲಿ ನಾವು ಇದು ಬರೀ ಇಲ್ಲೇ ಅಂತಲ್ಲ, ಬರೀ ಈ ಸಾರಿಗೆ ಇಲಾಖೆ ಅಂತಲ್ಲ, ಎಲ್ಲಾ ಅಧಿಕಾರಿಗಳು ಎಲ್ಲ ಈ ರೀತಿಯಾಗಿ ಅಧಿಕಾರಿಗಳನ್ನ ವರ್ತನೆ ಮಾಡ್ಕೊಂಡಿದ್ದಾರೆ. ಇದನ್ನ ಖಂಡಿಸಿ, ಇದನ್ನ ವಿರೋಧಿಸಿ ಇವತ್ತು ನಾವು ಸನ್ಮಾನವನ್ನ ಮಾಡ್ತಾ ಇದ್ದೀವಿ. ನಾವು ಸನ್ಮಾನ ಮಾಡ ಹೋಗ್ಬೇಕು ಅಂತಾನೆ ಬಂದಿರುವಂತಹದ್ದು. ಏನಂದ್ರೆ ಹೆಣ್ಣು ಮಕ್ಕಳ ಮೇಲೆ ಪ್ರತಿ ಕ್ಷಣಕ್ಕೂ ಪ್ರತಿ ಕ್ಷಣಕ್ಕೂ ದೌರ್ಜನ್ಯ, ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗಿ ಕಾರಣಗಳು ಏನು? ನೀವೇ ಬಿಡ್ಕೊಂಡ್ ಬಂದಿರುವಂತಹ ಹಿನ್ನೆಲೆಯಿಂದಾಗಿ, ಇದರಿಂದಾಗಿ ಚಿತ್ರದುರ್ಗದಲ್ಲಾಯಿತು ಏನು ಈ ತಿಂಗಳಲ್ಲಿ ಎಷ್ಟು ದೌರ್ಜನ್ಯ ಪ್ರಕರಣಗಳು, ಅತ್ಯಾಚಾರ ಪ್ರಕರಣಗಳನ್ನು ಸುಟ್ಟಾಕ್ತಿದ್ರಲ್ರಿ, ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಸುಟ್ಟಾಕ್ತಿದ್ರಲ್ರಿ. ಅವರಿಗೆ ಏನು ಆ ಒಂದು ಮಹಿಳಾ ಅಧಿಕಾರಿಯು ಸಹ ಹೇಳಿದಾಳೆ ಈ ರೀತಿಯಾಗಿ, ನಂಗೆ ಜಾಕೆಟ್ ಅನ್ನ ಬಿಚ್ಚು, ಯಾವ ಅಧಿಕಾರ ಮೇಲೆ ನೀವು ಜಾಕೆಟ್ ಬಿಚ್ಚು ಅಂತ ಹೇಳ್ತಾ ಇದ್ದೀರಾ ನೀವು? ಬಿಚ್ಚು ಅಂತ ಹೇಳಿ ಅದನ್ನ ಏನ ಹೆಣ್ಮಕ್ಳು ರೀ, ಹೆಣ್ಮಕ್ಳು ಅವ್ರಿಗೆ ರಕ್ಷಣೆ ಆಗಿ ಅವ್ರಿಗೆ ಸಂಬಂಧಪಟ್ಟಂಗೆ ಹಾಕೊಂಡ್ ಬಂದಿದ್ದಾರೆ. ಇದನ್ನ ಬಿಚ್ಚು ಈ ರೀತಿಯಾಗಿ ವರ್ತನೆ ಮಾಡುವಂತಹದ್ದು ಇದೆಯಲ್ಲ, ಏನು ಏನ್ ಎಲ್ಲಿಗೆ ಬಂದಿದೆ ವ್ಯವಸ್ಥೆ? ಇದೇ ನಮಗೆ ಕೊಟ್ಟಿರುವಂತಹ ಮಹಿಳೆಯರಿಗೆ ಸ್ವತಂತ್ರನ ಇದೆ ಇದು ನಮಗೆ. ಒಂದು ಹೆಣ್ಣು ಮಗು ಹೊರಟ್ರೆ ಸಂಜೆ ಅದನ್ನ ಪೋಷಕರಿಗೆಲ್ಲ ಪಕ್ಕ ಏನಾಗಿದೆಪ್ಪ ನಮ್ಮ ಮಗುವಿಗೆ ಅನ್ನೋಂತ ಆತಂಕ ಸೃಷ್ಟಿ ಮಾಡ್ಬಿಟ್ಟಿದ್ದಾರೆ. ಈಗ ನೋಡಿ ಟಿವಿ ಮಾಧ್ಯಮಗಳಲ್ಲಿ ಆ ಜಿಲ್ಲೆಯ ಅತ್ಯಾಚಾರ, ಇಲ್ಲಿ ಪ್ರಕರಣ ದಾಖಲು, ಅಲ್ಲಿ ಅದು ಪ್ರಕರಣ ದಾಖಲು ಅನ್ನೋದು ಹಾಕ್ತಾ ಇರ್ಬೇಕಾದ್ರೆ ನೀವು ಸರಿಯಾದಂತಹ ಗೃಹ ಸಚಿವರಿದ್ದೀರಲ್ಲ, ಸರಿಯಾದಂತದ್ದು ಮಾಡ್ಬೇಕು. ನೋಡಿ, ಪೊಲೀಸ್ ಇಲಾಖೆಗಳಲ್ಲಿ ದೂರನ್ನ ತೆಗೆದುಕೊಳ್ತಾ ಇಲ್ಲ. ಮಹಿಳಾ ಆಯೋಗ ಕೇಳ್ತಾ ಇದ್ದೀನಿ, ಮಹಿಳಾ ಆಯೋಗದವರು ಇದನ್ನ ನೀವು ಕೆಲಸ ಮಾಡ್ಬೇಕಾಗಿತ್ತು, ಅವ್ರನ್ನ ಅಮಾನತುಗೊಳಿಸ್ಬೇಕಾಗಿತ್ತು. ಆದ್ರೆ ನೀವು ಮಾಡ್ತಿಲ್ಲ. ಆ ಕೆಲಸಗಳನ್ನ ಕರ್ನಾಟಕ ರಾಷ್ಟ್ರ ಪಕ್ಷ ಮಾಡ್ತಾ ಇದೆ. ಇದು ನೊಂದವರ ಪರವಾಗಿ, ಮಹಿಳೆಯರ ಪರವಾಗಿ, ಹಾಗೂ ಈ ಒಂದು ಕೆಲಸದಿಂದ ಎಷ್ಟೋ ಮಹಿಳೆಯರಿಗೆ ಒಂದು ಆತ್ಮ ಏನೋ ಒಂದು ಧೈರ್ಯ ತುಂಬುತ್ತೆ. ಒಂದು KRS ಪಕ್ಷ ಮಹಿಳಾ ತಂಡ ಇದೆ ಅಂತ ರಾಜಾರೋಷವಾಗಿ ನಾವು ಸನ್ಮಾನ ಕಾರ್ಯಕ್ರಮಗಳನ್ನ ಮಾಡೇ ಮಾಡ್ತೀವಿ.
ನಾವೊಂದು ಹಾಕ್ತೀನಿ ಅಲ್ಲ, ಅವ್ರು ತಾಳಿ, ಅವ್ರು ಹಾಕ್ಲಿ ಮಾಡಿ.
ಸರ್ ನಮಸ್ತೆ, ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಬರ್ತಾ ಇದ್ದೀವಿ. ಸೊ ಈಗ ಒಂದು ಮಹಿಳೆ, ಒಂದು ಅಧಿಕಾರಿ ನಿಮ್ಮ ಮೇಲೆ ಒಂದು ದೂರನ್ನ ದಾಖಲು ಮಾಡಿದ್ದಾರೆ, ಆದ್ರೂ ಸಹ ನೀವು ಕೆಲಸ ನಿರ್ವಹಿಸ್ತಾ ಇದ್ದೀರಾ, ಆದ್ರೆ ನಿಮ್ಮನ್ನ ಅಮಾನತು ಮಾಡ್ತಾ ಇಲ್ಲ. ಆರೋಪಿ ಆಗಿರುವಂತಹವರು ನೀವು ಯಾವ ರೀತಿ ಈ ಸೀಟನ್ನು ಕುತ್ಕೊಳ್ಳಿಕ್ಕೆ ಅರ್ಹರಲ್ಲ ನೀವು. ಆ ಒಂದು ಕಾರಣದಿಂದಾಗಿ, ಆ ಒಂದು ನೊಂದ ಮಹಿಳೆಯರ ಕಾರಣದಿಂದಾಗಿ ಈ ರೀತಿಯಾದಂತಹ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಏನಿಲ್ಲ, ಸನ್ಮಾನ ಆ ಥರದ್ದೇನಿಲ್ಲ.
ನಾವು ಮಾಡ್ತಾ ಇದ್ದೀವಿ ಸರ್, ನಾವು ನಮ್ ಖುಷಿಯಾಗಿ
ಅಲ್ಲ, ನಾವು ಖುಷಿ ಮಾಡ್ತಾ ಇದೀವಿ ಸರ್.
ಇಂಥ ಕೆಲಸ ಮುಂದೆ ಮಾಡಿ ಇನ್ನ
ಮಾಡ್ತಾ ನಿಮ್ಮ
ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ,
ಸಾಕಷ್ಟು.
ಇಂತಹ ಒಳ್ಳೆ ಕೆಲಸಗಳನ್ನ ನೋಡಿ.
ಮಹಿಳೆಯರಿಗೆ ದೌರ್ಜನ್ಯ ಕೊಡ್ತಾ ಇದ್ದೀರಾ.
ಇಂತ
ನೋಡಿಮ್ಮ, ಆ ಥರ ಸನ್ಮಾನ ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಅಮ್ಮ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಅಲ್ಲ, ಒಂದ್ ನಿಮಿಷ ಇರಿ. ಇದು ನಾಗರಿಕ ಸನ್ಮಾನ, ಎಲ್ಲ ಮಹಿಳೆಯರ ಪರವಾಗಿ ಒಂದು
ಇವ್ರಿ ಇವ್ರಿ ಕರಿ, ನಮ್ಮ ಸ್ಟಾಫ್ ಎಲ್ಲ ಕರೀರಿ.
ಹಾಕಿ ನೀವು, ಪರವಾಗಿಲ್ಲ.
ನಮ್ಮ ಸ್ಟಾಫ್ ಎಲ್ಲ ಬನ್ರಿ, ನಮ್ಮ ಸ್ಟಾಫ್ ಬನ್ನಿ,
ನಾಗರಿಕ ಸನ್ಮಾನವನ್ನ ಮಾಡ್ತಾ ಇದ್ದೀವಿ.
ಕರೀರಿ ಕರೀರಿ.
ನಮ್ಮ ಸ್ಟಾಫ್ ಬನ್ನಿ.
ಯಾಕೆ ಅಂದ್ರೆ ನಿಮ್ಮ ನಮ್ಮ ಆಯ್ತು ಮಾತಾಡ್ತೀನಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಅಲ್ಲಮ್ಮ, ನೀವು ಈ ಕಡೆ ಬನ್ನಿ ಬನ್ನಿ, ದಯವಿಟ್ಟು ಈ ಕಡೆ ಬನ್ನಿ, ದಯವಿಟ್ಟು ಈ ಕಡೆ ಬನ್ನಿ ಅಮ್ಮ, ಈ ಕಡೆ ಬನ್ನಿ ಅಮ್ಮ, ಈ ಕಡೆ ಬನ್ನಿ ಅಮ್ಮ, ಈ ಕಡೆ ಬಂದು ಮಾತಾಡಿ ಅಮ್ಮ, ಈ ಕಡೆ ಬಂದು ಮಾತಾಡಿ.
ಆಯ್ತು, ನಾವು ಮಾತಾಡ್ತಿದೀವಿ.
ಈ ಕಡೆ ಈ ಕಡೆ ಬನ್ನಿ, ಈ
ಏನ್ ಬೇಕಾದ್ರೂ
ಆಯ್ತು ಆಯ್ತು,
ಕಡೆ ಬನ್ನಿ, ಏನ್ ಬೇಕಾದ್ರೆ ಬನ್ನಿ.
ಮಾತಾಡಿ, ಬನ್ನಿ. ನೀವು ಏನ್ ಮಾತಾಡೋದ ಮಾತಾಡಿ, ಈ ಕಡೆ ಬನ್ನಿ.
ಸರಿ ಆಯ್ತು. ನೋಡಿ, ನಿಮ್ಮ ಜೊತೆಯಲ್ಲಿ ಕೆಲಸ, ನಾನು ಇಲ್ಲೇ ನಿಂತ್ಕೊಂಡಿದ್ದೀನಲ್ಲ, ಮಾತಾಡ್ತಿದ್ದೀನಲ್ಲ, ನಾನು ಏನಾದ್ರು ಇಲ್ಲಿ
ಈಗ ಅಮ್ಮ ಈ ಕಡೆ ಬನ್ನಿ, ಮಾತಾಡಿ ಅಮ್ಮ, ನೀವೇನ್ ಬೇಕಾದ್ರೆ. ಅಲ್ಲಲ್ಲ,
ಏನಾಗುತ್ತೆ ಹೇಳಿ, ಪರವಾಗಿಲ್ಲ,
ನಿಂತ್ಕೊಂಡಿಲ್ವಾ? ಇಲ್ಲಿ ನಾನು
ಈ ಕಡೆ ಬನ್ನಿ,
ಡಿಸ್ಟೆನ್ಸ್ ಇದ್ದಾರೆ.
ನಿಂತ್ಕೊಂಡೆ ಮಾತಾಡ್ತಿದ್ದೀನಿ.
ಮಾತಾಡಿ. ನಾನು ಅದನ್ನೇ ಹೇಳ್ತಾ ಇರೋದು, ನಾನು ಈ ಕಡೆ ಬಂದು ಮಾತಾಡಿ, ಏನ್ ಮಾತಾಡೋದು?
ಇಲ್ಲ, ಕೂತ್ಕೊಂಡ್ ಮಾತನಾಡುವಂತಹ ಸ್ಥಳ ಯೋಗ್ಯ ಸ್ಥಳ ಅಲ್ಲ ಇದು.
ಹಾ,
ಯೋಗ್ಯ ಸ್ಥಳ ಆಗಿದ್ರೆ ನಾನು ಕುತ್ಕೊಂಡು ಮಾತಾಡ್ತಿದ್ದೆ, ಆಯ್ತಾ? ಒಂದು ಮಹಿಳೆ ಈ ರೀತಿಯಾಗಿ ವರ್ತನೆ, ಈ ರೀತಿಯಾಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ದೂರು ದಾಖಲಾಗಿದೆ. ಆದ್ರೂ ಸಹ ಸಾರಿಗೆ ಸಚಿವರು ಈ ಒಂದು ಅಧಿಕಾರಿನ ಇನ್ನೂ ಕೆಲಸದಲ್ಲಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ನೋಡ್ರಿ, ಎಲ್ಲ ಕರ್ನಾಟಕವೇ ನೋಡಿ, ಇಂತಹ ಒಂದು ಆರೋಪಿಯಾಗಿರುವಂತಹ ಅಧಿಕಾರಿಯು ಇನ್ನೂ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಇವರನ್ನ ಅಮಾನತು ಮಾಡಿಲ್ಲ. ಯಾಕೆ ಮಾಡಿಲ್ಲ, ಯಾಕೆ ಮಾಡಿಲ್ಲ ಅಂತ ಪ್ರಶ್ನೆ ಎಲ್ಲರಿಗೂ ಉದ್ಭವಿಸುತ್ತೆ. ಅದೇ ಪ್ರಶ್ನೆ ನಮಗೂ ಉದ್ಭವಿಸ್ತಾ ಇದೆ. ಒಂದು ಆರೋಪಿ ಸ್ಥಾನದಲ್ಲಿರುವಂತಹ ಒಂದು ಅಧಿಕಾರಿಯು ಈ ರೀತಿಯಾಗಿ ರಾಜಾರೋಷವಾಗಿ ಇನ್ನು ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ ಅಂದ್ರೆ ನೀವೇ ಯೋಚನೆ ಮಾಡಿ ಎಲ್ಲಿಗೆ ಬಂದಿದೆ ವ್ಯವಸ್ಥೆ ಅಂತ.
ಕರೀರಿ.
ಅದಕ್ಕೋಸ್ಕರ ನಾವು ಒಂದು ಎಲ್ಲ ಮಹಿಳೆಯರ ಪರವಾಗಿ ನೋಡಿ, ನಿಮ್ಗೆ ಯಾವ ರೀತಿಯಾದಂತಹ ರಕ್ಷಣೆಗಳು ಸರ್ಕಾರ ಕೊಡ್ತಾ ಇದೆ ಅಂತ ಮಹಿಳಾ ಆಯೋಗವನ್ನು ಸಹ ಯೋಚನೆ. ಮಹಿಳಾ ಆಯೋಗ ಬರ್ಬೇಕಾಗಿತ್ತು, ಅಮಾನತುಗೊಳಿಸ್ಬೇಕಾಗಿತ್ತು. ಇವರು ತಪ್ಪು ಮಾಡಿದಾರೋ ಸರಿಯಾಗಿ ಮಾಡಿದಾರೋ ತನಿಖೆ ಆಗೋವರೆಗೂ ಇವರು ಅಮಾನತು ಆಗ್ಬೇಕಾಗಿತ್ತು. ಆದ್ರೆ ಆಗಿಲ್ಲ. ಯಾಕಾಗಿಲ್ಲ ಅನ್ನುವಂತ ಪ್ರಶ್ನೆ ಇಟ್ಕೊಂಡೆ ನಾವ್ ಇಲ್ಲಿಗೆ ಬಂದಿದೀವಿ. ಇವರಿಗೆ ನಾವು ಸನ್ಮಾನ ಮಾಡ್ಬೇಕು ಅಂತ ಮಹಿಳೆಯರಿಂದ.
ಆ ಥರದ್ದು ಏನಿಲ್ಲ, ಆ ಥರ ಏನಿಲ್ಲ.
ರಾಜ್ಕುಮಾರ್ ಅವರು
ನೋಡಿ, ಕರೀರಿ ಇವ್ರು. ಅಲ್ಲಿ ನಮ್ಮ ಸ್ಟಾಫ್ ಕರೀರಿ, ಬನ್ನಿ ಈ ಕಡೆ.
ಪ್ರಭಾವಿ ಆಗಿರೋದ್ರಿಂದ ಇವರು ನೋಡಿ ಇವಾಗ ಕಂಪ್ಲೇಂಟ್ ಆಗಿದ್ರು
ಅಲ್ಲಲ್ಲ, ಆಸನ ಸನ್ಮಾನ
ಹೋಮ್ ಗಾರ್ಡ್ಸ್ ಕರೀರಿ,
ಆರಾಮಾಗಿ ಬಂದು ಡ್ಯೂಟಿ ಮಾಡ್ತಾ
ಹೋಮ್ಗಾರ್ಡ್ಸ್.
ಹೋಮ್ ಗಾರ್ಡ್ಸ್ ಕರೀರಿ.
ಇದ್ದಾರೆ. ಇದ್ರ ಅರ್ಥ ಏನು? ನಮ್ಮ ಕಾನೂನು ವ್ಯವಸ್ಥೆ ಏನಾಗಿದೆ?
ಅದಲ್ಲ, ಕಾನೂನಿಗೆ ಗೊತ್ತಿದೆ,
ಕಾನೂನು ವ್ಯವಸ್ಥೆ ಏನಾಗಿದೆ?
ಕಾನೂನು ವ್ಯವಸ್ಥೆ
ನಮ್ಗೆ ರಾಜಕಾರಣಿಗಳನ್ನೇ
ಕಾನೂನಿಗೆ ಗೊತ್ತಿದೆ.
ಆಗಿದೆ.
ಮೇಲ್ನೋಟಕ್ಕೆ ಯಾವುದೇ ಹತ್ರ ಇಲ್ಲ ಅನ್ನೋ ಕಾರಣಕ್ಕೆ law will take its own case.
ಕೊಂಡ್ಕೊಂಡ್ಬಿಟ್ಟು ಅಧಿಕಾರಿಗಳು ರಾಜಕಾರಣಿಗಳನ್ನೇ ಕೊಂಡ್ಕೊಂಡಿರೋದಂಗಾಗಿದೆ ಈಗ.
ಕಾನೂನು ಕಾನೂನು ಅದಕ್ಕೆ ನೀವೇ ಕಾನೂನಾಗಿದ್ರೆ,
ನೀವೇ ಕಾನೂನು ಆಗ್ಬಿಡ್ತೀರಾ? ಇಲ್ಲ,
ನಾವು ಕಾನೂನಾಗಿಲ್ಲ,
ನೀವು ಕಾನೂನ,
ನಾವು ತನಿಖೆ ಆಗಗಂಟ ಅಪರಾಧಿನ ಕೇಳಕ್ ಬಂದಿದೀವಿ.
ಕಾನೂನು ಕೇಳಕ್ ಬಂದಿದ್ದೀವಿ. ಅನ್ಯಾಯ ಆಗಿರೋ ಮಹಿಳೆ ಪರವಾಗಿ ಬಂದಿದ್ದೀವಿ ನಾವು.
ಹಾಗಾದ್ರೆ ನೀವೇ ಕಾನೂನ?
ಅನ್ಯಾಯ ಆಗಿರೋ ಮಹಿಳೆ ಬಗ್ಗೆ ಕೇಳಕ್ ಬಂದಿದ್ದೀವಿ
ನೀವೇ ಕಾನೂನ ಹೇಳಿ.
ನೀವು ಕಾನೂನಾಗಿದ್ರೆ,
ನಾವು.
ಅಲ್ಲ, ನೀವೇ
ನಾವು ಒಬ್ಬ
ಕಾನೂನಲ್ಲ ಸರ್,
ಕಾನೂನು ಹಾಗಾದ್ರೆ?
ನೀವೇ
FIR
ನೀವು
ಕಾನೂನಾಗಿದ್ರ?
ಆದಂತ ಅಧಿಕಾರಿನ ಇಲ್ಲಿ ಇಟ್ಕೊಂಡಿದ್ದಾರೆ ಅಂದ್ರೆ ಆ ಅಧಿಕಾರಿನ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ.
ಕಾನೂನಾ? ಅಲ್ಲ, ಅಧಿಕಾರಿ ನಾವು ಕಟ್ಟೋ ಟ್ಯಾಕ್ಸ್ ಇಂದ, ನಾವು ಕಟ್ಟೋ ಟ್ಯಾಕ್ಸ್ ಇಂದ ನೀವು ಇರಕ್ರಿ.
ನೀವು ಅದಕ್ಕೆ ಇನ್ನೆಷ್ಟು ಭ್ರಷ್ಟರು, ನೀವು ಇನ್ನೆಷ್ಟು ಭ್ರಷ್ಟರು.
ಟ್ಯಾಕ್ಸ್ ಬಗ್ಗೆ ಎಲ್ಲ ನೀವು ಮಾತಾಡೋದು.
ಒಬ್ಬ ಭ್ರಷ್ಟ ಅಧಿಕಾರಿನ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ನೀವು ಇನ್ನೆಷ್ಟು ಭ್ರಷ್ಟರು.
ನೀವು ಇರೋ ಕಾನೂನು ಏನಕ್ಕೋಸ್ಕರ? ಅಲ್ಲ, ಇನ್ನೊಬ್ರು ಪರವಹಿಸ್ತಾ ಮಾತಾಡ್ತೀರಲ್ಲ ನೀವು.
ಅಲ್ಲಿ ಇನ್ನೆಷ್ಟು ಭ್ರಷ್ಟರು ಸರ್ ನೀವು.
ನಿಮ್ಗೇನು ಹೆಂಡ್ರು ಮಕ್ಳಿಲ್ವಾ?
ಆಯ್ತು ಸರ್, ಸಾರಿಗೆ ಸಚಿವರೇ ಕೇಳ್ತಾ ಇದೀನಿ, ಇವ್ರು ತಪ್ಪು ಮಾಡಿದಾರೋ ಸರಿ ಮಾಡಿದಾರೋ ಗೊತ್ತಿಲ್ಲ, ಅಲ್ಲಿವರೆಗೂ ಇವರು ಕೆಲಸವನ್ನ ನಿರ್ವಹಣೆ ಮಾಡಂಗಿಲ್ಲ,
ನಿಮ್ಗೇನು ಅಕ್ಕ ತಂಗಿದ್ದೀರಿಲ್ವಾ?
ಅಷ್ಟೇ ಅಷ್ಟೇ, live
ಅಮಾನತುಗೊಳಿಸಿ ಅಷ್ಟೇ,
ಅಮಾನತುಗೊಳ್ಬೇಕಷ್ಟೇ,
ಅಷ್ಟೇ,
ನಮ್ದೇನಿಲ್ಲ.
ನಮ್ದೇನಿಲ್ಲ.
ಬೇರೆ ಇನ್ನೇನು ಇಲ್ಲ
ಈ
ಅವ್ರು ಏನಾರ ಮಾಡ್ಲಿ.
ನಮ್ದು.
ವ್ಯಕ್ತಿ, ಈ ರಾಜ್ಕುಮಾರ್ ಅನ್ನುವಂತಹ RTO officer ಅಧಿಕಾರಿಯು ಅವ್ರು ತಪ್ಪು ಮಾಡಿದಾರೋ ಬಿಡಿದಾರೋ ಅದು ಮೂರನೇ ಪ್ರಶ್ನೆ. ತನಿಖೆ ಆಗೋವರೆಗೂ ಇವರು ಅಮಾನತುಗೊಳಿಸಿ.
FIR ಆದ್ಮೇಲೆ ತನಿಖೆ ಆಗಂಟ ಆ ಸೀಟಲ್ಲಿ ಇರಬಾರ್ದು
ಯಾಕೆ ಅಮಾನತ್ ಆಗ್ತಿಲ್ಲ ಅದೇ ಪ್ರಶ್ನೆ ಆಗ್ತಿದೆ. ಇದೇ ನೀವು ಹೆಣ್ಮಕ್ಳು ಕೊಡ್ತಿರುವಂತಹ ರಕ್ಷಣೆ. ಮಹಿಳಾ ಆಯೋಗದವರು ಏನ್ ಮಾಡ್ತಾ ಇದ್ದೀರಾ ನೀವು? ಆ ಒಂದು ಅಧಿಕಾರಿ ಇರುವಂತಹ ನಿರುದ್ಯೋಗಿರುವಂತಹ ಇರುವಂತಹ ಅಧಿಕಾರಿಯು ಬಂದು ಮಹಿಳೆ ಒಂದು ಇದು ಏನು
ಏ ಸೂಪ್ರಿಂಟೆಂಟ್ ಕರೀ, ನಮ್ಮ ಸೂಪ್ರಿಂಟೆಂಟ್ ಕರೀರಿ.
ಸರ್. ಏನಿದೆ ಅಂದ್ರೆ ರಾಜ್ಕುಮಾರ್ ಸರ್ ಅವ್ರ ಸ್ಟಾಫ್ ನ ಕರೆಸಿ ನಮ್ಗೆ ಧಮಕಿ ಹಾಕಿಸ್ತಾ ಇದ್ದಾರೆ.
ನಾವು ಯಾವ್ದು ನಮ್ಮ
ಕರೀರಿ ಅವ್ರ ಸ್ಟಾಫ್ ನ. ಅವ್ರು ಏನಂತಾರೆ, ನಾವು ಕೇಳ್ತಾ ಇರೋದು ಈ ಏನ್ ಕಾನೂನು ರೀತಿಯಲ್ಲಿ, ನಾವು ಕಾನೂನಿಗೆ ದೊಡ್ಡವರಲ್ಲ, ಕಾನೂನಿಗೆ ಇದು ಮಾಡೋರಲ್ಲ, ನಾವು ಕಾನೂನಲ್ಲಿ ಏನು FIR ಆಗಿದೆ, ರಾಜ್ಕುಮಾರ್ ಸರ್ಗೆ ಏನ್ FIR ಆಗಿದೆ, ಅವರು FIR ಆಗಿದ್ರು, ಅವರು ಅವ್ರ ಸೀಟಲ್ಲಿ ಕೂತಿರೋದ್ರಿಂದ ನಾವು ಕೇಳ್ತಾ ಇರೋದು ರಾಜ್ಯ ಸರ್ಕಾರ ಮಾನ್ಯ ರಾಮಲಿಂಗಾರೆಡ್ಡಿ, ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರಲ್ಲಿ ನಾವು ಮನವಿ ಕೇಳ್ತಾ ಇರೋದು ಸರ್, ಇವರು ಒಂದು FIR ಆಗಿ ತನಿಖೆ ಹಾಕಿ ಕೋರ್ಟ್ ಅಲ್ಲಿ ಸ್ಟೇ ತಂದಿರೋ ಅಂತ ಅಧಿಕಾರಿಗಳು ಒಂದು ಜಾಗದಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾರೆ ಅಂದ್ರೆ ನಿಮ್ಮ ಕುಮ್ಮಕ್ಕು ಇನ್ನೆಷ್ಟಿದೆ, ಅವರ ಪ್ರಭಾವಿ ಇನ್ನೆಷ್ಟಿದೆ, ಅವರ ಅಧಿಕಾರಿಗಳನ್ನ ಕರೆಸಿ ನೀವು ಮಾಡ್ತಾ ಇರೋ ತಪ್ಪು ಅಂದ್ರೆ ನಾವು ಹೋರಾಟ ಮಾಡೋದೇ ತಪ್ಪ?
ನಿಮಗೆ ನೀವೆಲ್ಲ ಸರಿಯಪ್ಪ, ನಾನು ಹೇಳ್ತಾ ಇದ್ದೀನಿ, ಸರಿ ಅದೆಲ್ಲ ನೀವು ಏನು ಮಾತಾಡೋದನ್ನ ಮಾತಾಡಿ. ಸೂಪ್ರೆಂಟ್ ಕರೀರಿ.
ಎಲ್ಲಾರ ಇದೆಯಾ ಆ ಕಾನೂನು ಹೋರಾಟ
ಪ್ರಶ್ನೆ ಮಾಡೋದೇ ತಪ್ಪ.
ಇನ್ನೊಂದು ಯಾವ ಹೆಣ್ಣು ಮಗಳು, ಒಂದ್ ನಿಮಿಷ ನೋಡಿ,
ಮಾಡಬಾರ್ದು ಅಂತ? ಅವ್ರ ಅಧಿಕಾರಿ, ಗೌರ್ಮೆಂಟ್ ಅಧಿಕಾರಿ ಬಂದು live ಮಾಡೋ ಅಂತದ್ದೇನು, ನಮ್ಮ ಧಮಕಿ ಹಾಕಂತದ್ದೇನು?
ಇನ್ನೊಂದೇನಂದ್ರೆ ಯಾವ ಹೆಣ್ಣು ಮಗಳು ಸಹ ನನ್ಗೆ ಹಿಂಗೆಲ್ಲ ಆಗಿದೆ ಅಂತ ಅಂದ್ಕೊಂಡು ಯಾರು ವಿಡಿಯೋಗಳು live ಗಳು ಮಾಡಲ್ಲ. ಆದ್ರೆ ಒಂದು ಮಹಿಳಾ ಅಧಿಕಾರಿಯು ತನ್ನ ಗಂಡನಿಗೂ ಸಹ ಹೇಳಿದ್ದಾರೆ ಹಿಂಗೆಲ್ಲಾನು ಆಗಿದೆ ಅಂತ. ಆದ್ರೂ ಸಹ ಈ ರೀತಿಯಾಗಿರಂತಹ ದೌರ್ಜನ್ಯಗೆ ಏನು
ಒಂದು ಕ್ಯಾಬಿನಲ್ಲಿ, ಅವ್ರ ಕ್ಯಾಬಿನಲ್ಲಿ ನೀ ಜಾಕೆಟ್ ಬಿಚ್ಚು, ನೀ ಜರ್ಕಿನ್ ಬಿಚ್ಚು ಅಂತ ಕೇಳ್ಬೇಕಾದ್ರೆ
ಜಗ್ಗಿ ಹಾಕೊಂಡ್ ಬರ್ಬೇಡ ನೀನು.
ವಿತ್ ವಿಡಿಯೋ, CC ಕ್ಯಾಮ್ರಾದಲ್ಲಿ ವಿತ್ ವಿಡಿಯೋ ಇದೆ.
ಹಾಕೊಂಡ್ ಬರ್ಬೇಡ, ತೆಗೀರಿ ಅಂತ ಅಂದ್ರೆ ಏನ್ ಅರ್ಥ?
ವಿಡಿಯೋ ಎಲ್ಲ
ಯಾವ
ಏನ್ ಸುಳ್ಳೇನ್
ನೋಡಿ.
ವ್ಯವಸ್ಥೆ ಬಂದಿದೆ
ಹೇಳ್ತಾ ಇಲ್ವಲ್ಲ ನಾವು.
ಹಲೋ sir, ಸರ್ ಎಲ್ಲಿದ್ದೀರಾ
ನಾವು KRS ಪಕ್ಷದ ಮಹಿಳಾ ದಳ ಸುಮ್ಮನೆ ಬಂದಿಲ್ಲ.
ನಮ್ಮ ವ್ಯವಸ್ಥೆ?
ಒಂದು
ಹೇಗೆ ಬಂದಿದೆ?
ಸರ್? ಈಗ
ವ್ಯವಸ್ಥೆ ಹೇಗಿದೆ ನೋಡಿ.
ಮೇಲಧಿಕಾರಿಗಳು ಅಂದ್ರೆ ಏನು ಬೆಲೆನೇ ಇಲ್ವಾ?
ಎಂತ ಆರೋಪಿ ಭ್ರಷ್ಟ ವಿಕೃತ ಕಾಮಿ ಇದ್ರೂ ಸಹ ಅವರು ಸರ್ಕಾರಿ ಕೆಲಸದಲ್ಲಿ ಮುಂದುವರಿಬಹುದು.
KRSನವರು, KRS.
ಇದಕ್ಕೆ ಸಾಕ್ಷಿ ಇದೇ ಆಗಿದೆ.
ಹಾಂ ಹಾಂ, ಪೊಲೀಸ್ ಸ್ಟೇಷನ್ ಎಲ್ಲ 10 ಅದು ಎಲ್ಲ
ಸೊ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತಹ ಸಚಿವರು ಇವ್ರನ್ನ ಅಮಾನತುಗೊಳಿಸಬೇಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ, ಮಹಿಳಾ ತಂಡದಿಂದ ಕೇಳ್ಕೊಂತಾ ಇದ್ದೀನಿ.
ಸರ್, ಸ್ವಲ್ಪ ನನಗೆ ನಂಬರ್ ಇಲ್ಲ ಇದು. ಹಾಂ ಹಾಂ
ಇವ್ರು ಇನ್ನೂ ಇದೇ ರೀತಿಯಾಗಿ ಇದ್ರೂ ಸಹ ಈ ರೀತಿಯಾಗಿ ಅಮಾನತುಗೊಳಿಸಬೇಕು. ತನಿಖೆ ಆಗೋವರೆಗೂ ಅವ್ರು ಏನಾಗಿದೆ ತನಿಖೆ ಆಗುವ ಅಮಾನತುಗೊಳಿಸ್ಬೇಕು ಅಂತ ನಾನು ಹೇಳ್ತೇನೆ. ನಾನೇ ಆಗ್ತಾ ಇದ್ದೀನಿ. ಇಂತಹ ಅಧಿಕಾರಿಯು ಖಂಡಿತವಾಗ್ಲೂ ಬರಬಾರ್ದು, ಸನ್ಮಾನ ಮಾಡ್ತಾರೆ.
ಸನ್ಮಾನ ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ನಾಗರಿಕ
ನಾಗರಿಕ ಸನ್ಮಾನ, ನಾಗರಿಕ ಸನ್ಮಾನ, ನಾಗರಿಕ ಸನ್ಮಾನ,
ಕರ್ನಾಟಕದ ಜನತೆ ನೋಡಬೇಕು ಇದನ್ನ.
ಒಂದು ಹೆಣ್ಮಕ್ಳಿಗೆ ರಕ್ಷಣೆ, ಅವ್ರ ತಾಯಿ ಅವ್ರ ಮಗಳು ಎಲ್ಲರೂ ಸಹ
ಇದನ್ನ ನೋಡ್ಬೇಕು.
ಆಯ್ತು,
ಹೆಣ್ಮಕ್ಳಲ್ವಾ, ರಕ್ಷಣೆ ಕೊಡ್ಬೇಕು ನೀವು.
ತಮ್ಮ ಹೆಸರು ಹಂಗೆ ಈ ಕಡೆ live ಮಾಡಿ, ಒಂಚೂರು live ಮಾಡಿ.
ಏನ್ ಸರ್ ತಮ್ಮ
ನಮ್ಮ
ತಮ್ಮ ಹೆಸರು ಸರ್?
ಹೆಸರು
ಟ್ಯಾಕ್ಸ್ ಇಂದ ಇಲ್ಲಿರ್ತಾರೆ,
ಬನ್ನಿ ಬನ್ನಿ
ಹೇಳಿ, ತಮ್ಮ ಹೆಸರು ಹೇಳಿ.
ನಮ್ಮ ಟ್ಯಾಕ್ಸ್ ಇಂದ ಇಲ್ಲಿರ್ತಾರೆ,
ಸರ್, ತಮ್ಮ ಹೆಸರು ನೀವು ಬನ್ನಿ ಅಂದ್ಮೇಲೆ ತಮ್ಮ ಹೆಸರು ಹೇಳಿ, ತಮ್ಮ ಹೆಸರು ಹೇಳಿ, ತಮ್ಮ ಹೆಸರು
ಬನ್ನಿ. ಆಯ್ತು,
ನಮ್ಮ ಟ್ಯಾಕ್ಸ್ ಇಂದ
ಹೇಳಿ.
ಸಾಕು ಬನ್ನಿ.
ಇಲ್ಲಿರ್ತಾರೆ.
ನಿಮ್ಮ ಐಡಿ ಕಾರ್ಡ್ ಆಚೆ ಹಾಕಿ, ನಿಮ್ಮ ಐಡಿ ಕಾರ್ಡ್ ಆಚೆ ಹಾಕಿ.
ಸೊ ದಯವಿಟ್ಟು ಹೇಳ್ತಾ ಇದೀನಿ, ಇನ್ನೊಂದ್ಸರಿ ಏನಾದ್ರು ಆರೋಪಿ ಆಗಿರುವಂತ ಯಾರಾದ್ರೂ ಸಹ ಸರ್ಕಾರಿ
ನಾವೇನ್ ದೌರ್ಜನ್ಯ ಮಾಡ್ತಿಲ್ಲ, ನಿಮ್ ಸಾಹೇಬರು ನಾವೇನ್ ಗಲಾಟೆ ಮಾಡ್ತಾ ಇಲ್ಲ.
live ಇದೆ, live ಇದೆ.
ಅಧಿಕಾರಿ ಮುಂದುವರಿಬಾರ್ದು, ಅಮಾನತುಗೊಳಿಸ್ಬೇಕು ನೀವು.
ಇಡೀ ಕರ್ನಾಟಕ ನೋಡ್ತದೆ.
ನೀವು ಅಧಿಕಾರಿ ಸಪೋರ್ಟ್ ಮಾಡ್ತಾ ಇದ್ರೆ ನೀವು ಇನ್ನಷ್ಟು ಭ್ರಷ್ಟರು.
ಸರ್,
ಮಾತಾಡಿ,
ಯಾರು ಮಾತಾಡಬೇಡಿ, ಯಾರು ಮಾತಾಡಬೇಡಿ.
ಮತ್ತೆ ನಡ್ರಿ, ಸಾಕು ಅಂತ ಯಾಕೆ ಬರ್ತೀರಾ?
ಮಾತಾಡಿ, ಮಾತಾಡಿ, ಮಾತಾಡಿ.
ಸುಮ್ಮನೆ ಇರ್ತೀರಾ?
ಹಾ, ಆಯ್ತು, ನೀವೇನ ಮಾತಾಡಕಿದ್ರೆ ಮಾತಾಡಿ.
ಹಂಗನ್ನಿ ಯಾವುದೇ ಮಹಿಳಾ ಅಧಿಕಾರಿಗಳಿಗೆ
ಇವತ್ತು ಹಿಂಗಾಗಿರ್ಬೋದು, ನಾಳೆ ನಮ್ಮ ಹೆಣ್ಣು ಮಕ್ಕಳಿದ್ದಾರೆ, ನಾವೆಲ್ಲಿಗೆ ಹೋಗ್ಬೇಕು? ಇಂಥ ಸರ್ಕಾರಿ ವಿದ್ಯಾವಂತರೇ ಅಲ್ಲ,
ನಾವುಗಳು ಟ್ಯಾಕ್ಸ್ ಇಂದ ನೀವು ಇರೋದು.
ಇಂಥ ಸರ್ಕಾರಿ ಅಧಿಕಾರಿ ವಿದ್ಯಾವಂತರು ಈ ರೀತಿಯಾಗಿ ಅನರ್ಹರು ಈ ರೀತಿಯಾಗಿ ಮಾತಾಡ್ತಿದ್ರೆ, ಈ ರೀತಿ ವರ್ತನೆ ಮಾಡ್ತಿದ್ರೆ ಅಂತವರು
ಇದಕ್ಕೆ ಸಪೋರ್ಟ್ ಮಾಡ್ತಾರೆ.
ಈಗ ಇಷ್ಟೊಂದು ಜನ ಆಫೀಸರ್ಸ್ಗಳಿದ್ದಾರೆ, ನಾವು ಯಾರು ಬೇರೆ ಒಂದು ಪ್ರಶ್ನೆ ಮಾಡಿದ್ದೀವಾ? ಬೇರೆ ಇಷ್ಟೊಂದು ಜನ ಆಫೀಸರ್ಸ್ ಇದ್ದಾರೆ, ನಾವು ಬೇರೆ ಯಾರು ಪ್ರಶ್ನೆ ಮಾಡಿಲ್ಲ.
ಬರ್ರಿ.
ಇಂಥ
ಈಗ ಭ್ರಷ್ಟ ವ್ಯವಸ್ಥೆಯಲ್ಲಿ ಅಲ್ಲಿ ಗಂಟೆ ಇಂಥ ಭ್ರಷ್ಟ ಅಧಿಕಾರಿಗಳು, ಇಂಥ ಭ್ರಷ್ಟ ರಾಜಕಾರಣಿಗಳು, ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಸಹ ಉದ್ಯೋಗಿಗಳು ತುಂಬಾ ಸಪೋರ್ಟ್ ಮಾಡ್ತಾರೆ.
ನೋಡಿ, ಇಂಥ ಭ್ರಷ್ಟ ಅಧಿಕಾರಿಗಳು ಇರಬಾರದು, ಇಂಥ ವಿಕೃತ ಕಾಮಿಗಳು ಇರಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಈ ವಿಡಿಯೋ, ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಹೆಣ್ಮಕ್ಳು ಎಲ್ಲಿಗೆ ಹೋಗ್ಬೇಕು? ಪೊಲೀಸ್ ಸ್ಟೇಷನ್ಗೆ ಹೋದ್ರು ದೂರ ತಗೊಳಲ್ಲ. ಇಂತಹವರ ನಡುವೆ ತನ್ನ ಗಂಡನಿಗೂ ಸಹ ಹೇಳಿದ್ದಾರೆ ಆ ಅಧಿಕಾರಿ, ಆದ್ರೂ ಸಹ ಮಾಡಿಲ್ಲ ಅವರು, ಏನೋ ದೂರನ್ನ ತೆಗೆದುಕೊಂಡಿಲ್ಲ ಅವರು. ಎಷ್ಟು 3 ಗಂಟೆಗೆ ದೂರು ದಾಖಲಾಗಿದೆ. ಇಂತಹ ಅಧಿಕಾರಿಗಳು ಇನ್ನೂ ಮುಂದುವರೆದ್ರೆ ನಾವು ಇದನ್ನ ಮನವಿಯನ್ನ ಸಾರಿಗೆ ಸಚಿವರಿಗೆ ನಮ್ಮ KRS ಪಕ್ಷದ ವತಿಯಿಂದ ಹೋಗುದು ಮನವಿ ಹೋಗಲ್ಲ, ಆಗ್ರಹಿಸ್ತೀವಿ ನಾವು.
ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡಬೇಕಾಯ್ತದೆ.
ಖಂಡಿತವಾಗೂ ಆಗ್ರಹಿಸ್ತೀವಿ, ಪ್ರತಿಭಟನೆ ಮಾಡ್ತೀವಿ.
RTO ಮುಂದೆ ಕೂತು ಉಪವಾಸ ಸತ್ಯಾಗ್ರಹ ಮಾಡಬೇಕಾಯ್ತದೆ. ಈ ತರ ಹೆಣ್ಣು ಮಕ್ಕಳಿಗೆ ಗೌರ್ಮೆಂಟ್ ಇಲಾಖೆಯಲ್ಲಿ ಗೌರ್ಮೆಂಟ್ ಅಧಿಕಾರಿಗಳು ಹಾಗೂ ಖಾಸಗಿ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಈ ತರ ಏನಾರ ಕಿರುಕುಳ ಆಗ್ಲಿ, ಮತ್ತೊಂದಾಗ್ಲಿ, ಇನ್ನೊಂದಾಗ್ಲಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಕಂಪ್ಲೇಂಟ್ ಕೊಡ್ಬೋದು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಾವು ನಿಮ್ ಜೊತೆ ಇದೀವಿ. ಯಾವುದೇ ಹೆಣ್ಣು ಮಕ್ಕಳು, ನೊಂದ ಹೆಣ್ಮಕ್ಳು ಯಾರೇ ಇರ್ಲಿ, ಯಾರೇ ಇದಾದ್ರೂ
ನಾನು ನೋಡಿ, ಯಾವುದೇ ಪೊಲೀಸ್ ಸ್ಟೇಷನ್ ಅಲ್ಲಿ, ಎಲ್ಲ ಮಹಿಳೆಯರಿಗೆ ಹೇಳ್ತಾ ಇದೀನಿ, ಯಾವುದೇ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರನ್ನ ತೆಗೆದುಕೊಳ್ಳಲಿಲ್ಲ ಅಂದ್ರೆ ಕರ್ನಾಟಕ ರಾಷ್ಟ್ರ ಪಕ್ಷ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ದಯವಿಟ್ಟು ನಿಮ್ಗೆ ಯಾವುದೇ ದೂರನ್ನ ಅದರ ಯಾವುದೇ ದೂರುಗಳಿರ್ಲಿ ಹಾಗೂ ಈ ತರ ಲೈಂಗಿಕ ಕಿರುಕುಳಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ನಮ್ಗೆ ಹಿಂಗೆ ಈ ರೀತಿಯಾಗಿ ಹಿಂಸೆ ಕೊಡ್ತಿದ್ದಾರೆ, ಈ ತರ ದೌರ್ಜನ್ಯ ಮಾಡ್ತಿದ್ದಾರೆ ಅಂದ್ರೆ ನಮ್ಮ KRS ಪಕ್ಷದ ಮಹಿಳಾ ತಂಡ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ದಯವಿಟ್ಟು ನಾವು ನಂಬರನ್ನ ಹಾಕ್ತೀವಿ, ದಯವಿಟ್ಟು ಬನ್ನಿ ನಮ್ಮ ಕಚೇರಿಗೆ, ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ನಾವು ಕೆಲಸಗಳನ್ನ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ವ್ಯಕ್ತಿ ಅಮಾನತುಗೊಳಿಸಲೇಬೇಕು. ಇದು ರಾಜಾರೋಷವಾಗಿ ಕುತ್ಕೊಂಡು ವಿಚಾರವಾಗಿ ನಾವು ಈ ರೀತಿಯಾದಂತಹ ವಿಡಿಯೋವನ್ನ ಮಾಡಿದ್ವಿ, ಈ ರೀತಿಯಾದಂತಹ ಘಟನೆ ಆಗಿದೆ. ಸೊ ಎಲ್ಲರಿಗೂ ಸಹ
ರಾಜ್ಕುಮಾರ್ ಅವರು ಅಮಾನತು ಆಗುವವರೆಗೂ ಹೋರಾಟ ಮಾಡೇ ಮಾಡ್ತೀವಿ,
ನೋಡಿ
ಮಾಡ್ತೀವಿ,
ಮಾಡೇ ಮಾಡ್ತೀವಿ, ಮಾಡೇ ಮಾಡ್ತೀವಿ.
ಮಾಡೇ ಮಾಡ್ತೀವಿ. ಭ್ರಷ್ಟ ಅಧಿಕಾರಿನ ಜೈಲ್ಗಟ್ಟೆ ಇಡ್ತೀವಿ ನಮ್ KRS ಪಕ್ಷದಿಂದ.
ಹತ್ರ ಬನ್ನಿ ಹಂಗೆ.
ಏನ್ ಮಾತಾಡಕ್ ಏನಿದೆ ಮೇಡಮ್ ಅವ್ರಿಗೆ?
ಅಲ್ಲ ನೋಡಿ, ಭ್ರಷ್ಟ ಅಧಿಕಾರಿ ಅವನೇನಾದ್ರೂ ತಪ್ಪು ಮಾಡಿಲ್ಲ ಅಂದಿದ್ರೆ ಎದ್ದು ಹೋಗ್ಬೇಕಾಗಿತ್ತು, ಆದ್ರೆ ಕೂತಿದ್ದ ಜಾಗದಲ್ಲೇ ಕೂತಿದ್ದಾರೆ. ಇದ್ರಲ್ಲೇ ಅರ್ಥ
ಯಾವ ಒಂದು ಆದೇಶ ಇಟ್ಕೊಂಡು ಇವ್ರಿಗೆ FIR ಆಗಿದ್ರು, ಕೋರ್ಟ್ ಅಲ್ಲಿ ಇವ್ರಿಗೆ ಸ್ಟೇ ಇದ್ರು, ಯಾವ ಅಧಿಕಾರದ ಮೇಲೆ ಅವ್ರಿಗೆ ಆ ಚೇರ್ಲಿ ಕುಣ್ಸಕ್ ಕೊಡ್ತಿದ್ರ? ಇದು ನಿಮ್ಮ ನೀಚ ರಾಜಕಾರಣ, ಇದು ನೀಚ ಅಧಿಕಾರಿಗಳ ವರ್ತನೆ. ಯಾವುದು ಸಂವಿಧಾನಕ್ಕೆ ಕೋರ್ಟ್ ಅಲ್ಲಿ ಸ್ಟೇ ಕೊಟ್ಟ ತಕ್ಷಣ ಸಂವಿಧಾನಕ್ಕೆ ಗೌರವನೇ ಇಲ್ಲ. ಇವ್ರಿಗೆ ರಕ್ಷಣೆ ಮಾಡ್ತಾರೆ, ಇವರ ರಕ್ಷಣೆ ಮಾಡ್ತಾರೆ.
ಇವ್ರು ರಕ್ಷಣೆ ಮಾಡುವಂತಹ ಅಧಿಕಾರಿಗಳಿಗೆ ಧಿಕ್ಕ.
ನಮ್ಮ ಟ್ಯಾಕ್ಸ್ ಹಣದಿಂದ ಇವ್ರ ಜೀವನ ನಡಿಬೇಕು ಅಂತ ಅದರಲ್ಲಿ ನಮ್ಮ ಟ್ಯಾಕ್ಸ್ ಹಣವನ್ನ ತಕೊಂಡು ಈ ಅಧಿಕಾರಿಗಳು ಇಲ್ಲಿ ಹೋಗಿ ಕೂತಿದ್ದಾರೆ. ಅದ್ರ ತಕ್ಕನಾಗೆ ನಮ್ಮ ಓಟಿಂದ
ನಾವು ಲಾಸ್ಟ್ ಮಾಡೋಣ. ಸೊ ಕೊನೆಯದಾಗಿ ನಾವೇ ಈ ಒಂದು ವಿಚಾರ ಏನಂದ್ರೆ, ಇಂತಹ ಭ್ರಷ್ಟ ನೀಚ ವಿಕೃತಗಾಮಿ ಹತ್ರ ಬನ್ನಿ, ವಿಕೃತಗಾಮಿ ಇನ್ನು ಮುಂದೆ ಈ ಒಂದು ಅಧಿಕಾರ ಏನು ಈ ಒಂದು ಹುದ್ದೆಯಲ್ಲಿ ಮುಂದುವರಿಬಾರ್ದು. ಸತ್ಯತೆ ಏನಿದೆ ಅನ್ನೋರ್ಗನ್ನ ಸಹ ಅವನು ಅಮಾನತುಗೊಳಿಸ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಕೆಲಸವನ್ನ ಹೆಣ್ಣು ಮಕ್ಕಳ ಪರವಾಗಿ ಆಕೆಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ನಾವೊಂದು ಅವರ ಪರವಾಗಿ ಧ್ವನಿ ಎತ್ತಿ ಕೆಲಸಗಳನ್ನ ಮಾಡ್ತಾ ಇದ್ವಿ.
RTO ಒಳಗಡೆನೆ ಇದ್ದೀನಿ
ಇದಕ್ಕೆ ಸಹಕರಿಸಿದಂತಹ ಎಲ್ಲ ನಮ್ಮ KRS ಪಕ್ಷದ ಪದಾಧಿಕಾರಿಗಳಿಗೆ, ಸೈನಿಕರಿಗೆ ಹಾಗೂ ಮಹಿಳೆಯರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ.
ಸರ್. 78 ಇದು 38.
ಎಮ್ಮ ಡ್ಯೂಟಿಲಿ ಬಂದಿಲ್ವಾ ಈಗ?
ಇಲ್ಲ, ಅವ್ರು ರಜಾ ತಗೊಂಡಿದ್ದಾರೆ. ರಜಾ ತಗೊಂಡು ಈಗ ಅವನಿಗೆ ಧಮಕಿ ಹಾಕ್ತಾರಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.